ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ನಗರದಿಂದ ದಕ್ಷಿಣ ದಿಕ್ಕಿನಲ್ಲಿರುವ ಕೇವಲ 10 ಕಿಲೋಮೀಟರ್ ಅಂತರದ ನಾಗೋರ ಬಡಾವಣೆಯಲ್ಲಿರುವ ಶ್ರೀ ಭಾಗ್ಯವಂತಿ ಮಾತಾ ಮಂದಿರದಲ್ಲಿ ಇದೇ ಡಿಸೆಂಬರ್ 20ರಂದು ಜಾತ್ರಾ ಮಹೋತ್ಸವ ನಡೆಯಲಿದೆ ಎಂದು ಮಂದಿರದ ಅರ್ಚಕರು ತಿಳಿಸಿದ್ದಾರೆ. ಇಲ್ಲಿಗೆ ಆಗಮಿಸಿದ ಕಳೆದ 22 ವರ್ಷಗಳಿಂದ ಶ್ರೀ ಭಾಗ್ಯವಂತಿ ದೇವಿಯ ದರ್ಶನ ಮಾಡುತ್ತಾ ತಮ್ಮ ಜೀವನವನ್ನು ಪಾವನಗೊಳಿಸುತ್ತಿರುವ ಚನ್ಶೆಟ್ಟಿ ಕಲ್ಯಾಣರಾವ್ ಸಂಗೊಳಗಿ ಅವರು ಮಾತನಾಡಿ ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡರು. ಹೆಸರು?
ಕಲ್ಯಾಣರಾವ್ ಚನ್ಶೆಟ್ಟಿ ಅದ ನನ್ನ ಹೆಸರು. ನಾವು ಇಲ್ಲಿ 27 ವರ್ಷ ಆಯಿತು, ಕಂಟಿನ್ಯೂ ಬರ್ತಾನೆ ಇರ್ತೀವಿ ರೀ ಇಲ್ಲಿ.
ಯಾವ ಊರ್ಲಿಂದ ಬರ್ತೀರಿ? ಎಲ್ಲಿಂದ?
ಬೀದರ್ ರೀ.
ವತನ್ ಬೀದರ?
ಹಾಂ, ನಮ್ಮದು ಸಂಗೊಳ್ಳಿಗೆ ಅದ ರೀ. ಬಟ್ ಬೀದರ್ಗೆ ಇರ್ತೀವಿ ರೀ, ಶಿವಾಜಿನಗರದಾಗ. ಬಟ್ ಇಲ್ಲಿ ಯಾಕೆ ಭೀ ಹೊಂಟಿದೇವಲ್ಲ, ನಲ್ಲಿ ಬಂದು ಕುಂತು ಜರ ಶರಣ ಮಾಡಿದ್ರೆ ಮನ್ಸಿಗೆ ಶಾಂತಿ ಇರ್ತದೆ.
ಯಾವ ಗುಡಿ ಐತೆ ಇದು?
ಇದು ಭಾಗ್ಯವತಿ ಗುಡಿ ಆ್ಯಂಡ್ ಅಂಬಾ ಭವಾನಿ ಗುಡಿ. ಹಂಗೆ ಗುಡಿ ಇದೆ ರೀ ಇದು. ಏನು ಬೇಡ್ಕೊಂಡಿದ್ದು ಪಕ್ಕ ಆಯ್ತು ರೀ ಇಲ್ಲಿ.
ನಿಮ್ಗೆ ಏನೇನಾಗ್ಯದ ಬೇಡ್ಕೊಂಡಿದ್ದು?
ನಮಗೆ ನೋಡ್ರಿ, ನಮ್ಮ ಹಳೆಂದೆಲ್ಲ ಪ್ರಾಬ್ಲಮ್ ಭಾಳ ಐತ್ರಿ. ಒಮ್ಮೆ ಹಿಂಗೆ ಟೆಕ್ಕರಾಗಿ ಬಿದ್ದಿರು, ಇಲ್ಲಿ ತೋರ್ಸ್ಕೊಂಡ್ಮ್ಯಾಗೆ ಕಮ್ಮಾಗ್ಯದ. ಆಮೇಲೆ ಈಗ ನಮ್ದು ಭೀ ಕೆಲಸ ಏನು ಭೀ ಅದನ್ನ ಇಲ್ಲಿ ತಾಯಿಗೆ ಜರ ದರ್ಶನ ಮಾಡಿದ್ರೆ ಮುಂದೆ 4 ರೂಪಾಯಿ ಸಿಗ್ತಾವಂತ ಈಗ ಹಿಂಗೆಲ್ಲ ಕೆಲಸ ಆಯ್ತವ.
ಏನು ಬಿಸ್ನೆಸ್ ಮಾಡ್ತೀರಿ?
ನಾವು ಈಗ PAN card, labour card, health card ಇಂಥವು ಮಾಡ್ತೀವಿ ರೀ.
ಎಲ್ಲಿದ ಆಫೀಸ್ ನಿಮ್ಮದು?
ಆಫೀಸ್ ಇಲ್ರಿ, ನಾವು ಹಳ್ಳಿ ಹಳ್ಳಿ ತಿರುಗಿ ಎಲ್ಲಿ ಮಾಡ್ತಾರೆ ತಯಾರು ಮಾಡಿ ಅಲ್ಲಿ ಒಯ್ದು ಅವ್ರಿಗೆ ಕೊಡ್ತೀವಿ ಮನೆ ಮನೆಗೆ.
ಅಚ್ಚಾ, ಇಂಥ ಸೇವಾ ಮಾಡ್ತೀರಿ ನೀವು.
ಹಿಂಗಿದೆ.
ಜನರಿಗೆ ಹೋಗಿ ಯಾರಿಗೆ ಪ್ಯಾನ್ ಕಾರ್ಡ್ ಬೇಕೋ ಅವ್ರು ತೊಗೊಂಡು ಒಯ್ದು ಸಬ್ಮಿಟ್ ಮಾಡಿ ಅವ್ರು ಒಯ್ದು ವಾಪಸ್ ಒಯ್ದು ಕೊಡ್ತೀರಿ ಕಾರ್ಡ್.
ನಾವು ಪೂರಾ ಡಿಸ್ಟಿಕ್ ಎಲ್ಲ ತೊಗೊಂಡಿರ್ತೀವಿ ರೀ, ಒಯ್ದು ಅವ್ರ ಮನೆಗೆ ಕೊಡ್ತೀವಿ ರೀ, ಡೋರ್ ಡೆಲಿವರಿ.
ಹಾಂ.
ಹಾಂ, ಆಮೇಲೆ ಈಗ ಹಿಂಗೆ ಮಾಡೋದು ನಾವು ಮತ್ತೆ 20 ವರ್ಷ ಐತ್ರಿ ನಾವು ಮಾಡೋದು. ಪೈಲೆ ಟಾಟಾ ಲ್ಯಾಂಡ್ ಫೋನ್ ಇದ್ದು ನೋಡ್ರಿ, ಅವೆಲ್ಲ ಡಿಸ್ಟ್ರಿಬ್ಯೂಟರ್ ನಾವೇ ಇದ್ದೀವಿ, ಒಯ್ದು ಮಾರಾಕಿದ್ವಿ ಮನೆ ಮನೆಗೆ.
ಹಾಂ ಹಾಂ ಈ ಪ್ಯಾನ್ ಕಾರ್ಡಿಗೆ ಎಷ್ಟು ಮಾಡ್ತೀರಿ?
ಪ್ಯಾನ್ ಕಾರ್ಡ್ 200 ರೂಪಾಯಿ ತೊಗೋತೀವಿ ರೀ.
ಹಾಂ ಹಾಂ
ಅಲ್ಲಿ 150 ರೂಪಾಯಿ ತೊಗೋತಾರೆ, 50 ರೂಪಾಯಿ ಸಿಕ್ಕರೆ ಸಾಕಂತೀವಿ.
ಸಾಕು ಅಟೆ.
ಹಾಂ, ಹಿಂಗೆ ಒಂದು ಎಂಟು ಸಿಕ್ಕರೆ ಸಾಕು.
ಪೆಟ್ರೋಲ್ ಖರ್ಚು, ಗಾಡಿ ಎಲ್ಲ ಓಡಾಡಿ ಭೀ ಸಾಕು.
ಭಾಳ ಭಾಳ ಖುಷಿ, ಭಾಳ ಭಾಳ ಖುಷಿ.
ಹಾಂ, ಸಾಕು. ಅವು ಏನದಂದ್ರೆ ಒಂದು ನಾಲ್ಕೈದು ಸಿಕ್ಕಿದ್ದು 250 ರೂಪಾಯಿ, 10 ಸಿಕ್ಕರು 500 ರೂಪಾಯಿ.
ಒಳ್ಳೆ ಒಳ್ಳೆ ವಿಚಾರ. ಹಳ್ಳಿಯವರ ಮನೆಗೆ ಒಯ್ದು ಕೊಡ್ತಿರಲ್ಲ, ಅದು ಇಂಪಾರ್ಟೆಂಟ್ ಅದ.
ಹಾಂ, ಮನೆಗೆ ಹೋಗಿ ಕೊಡ್ತೀವಿ ಸೀದಾ ಮನೆಗೆ.
ಅವರು ಸಿಟಿಗೆ ಹೋಗಿ ಟೈಮ್ ತೊಗೊಂಡು ಪ್ಯಾನ್ ಕಾರ್ಡ್ ಅಲ್ಲಿ 150 ರೂಪಾಯಿ ಕೊಟ್ಟು ಮತ್ತೆ ಬಸ್ಸಿಗೆ ಹೋಗಿ ಬಾ, ಮತ್ತು ಅವ್ರಿಗೆ ಹೆಚ್ಚಿಗೆ ಆಯ್ತದ ಅವ್ರಿಗೆ.
ಹಾಂ, ಸೀದಾ ಮನೆಗೆ ರೀ. ಹಾಂ ರೀ. ಹಾಂ ರೀ, ಮನೆ ಕಟ್ಟಿ ಅಲ್ಲಿ.
ನಿಮ್ಮ ನಂಬರ್ ಏನು? Mobile number?
99880 705757.
ಹಾಂ.
ನಾಗೂರು ಗ್ರಾಮದ ನಾಗದೇವತೆ ನಾಗೂರಿಗೆ ಬಂದಿದ್ದಾಳೆಪ್ಪ. ಗಡ್ಡಿ ಅಂತ ನಾಗದೇವತೆ ಹೆಸರು. ಬಹಳಷ್ಟು ಖುಷಿ ಕೊಡ್ತಾ ಇದ್ದಾಳೆ, ಬಹಳಷ್ಟು ಸಂತೋಷ ನಡೆಸ್ತಾ ಇದ್ದಾಳೆ, ಬಹಳಷ್ಟು ಆನಂದಿಕ್ತಾ ಇದ್ದಾಳೆ. ಈ ಜನಸಂಖ್ಯೆಗೆ ಮಕ್ಕಳು ತಾಯಿಗೆ ಮಕ್ಕಳಿಗೆ ಗಳಿಸ್ಕೊಂಡಾಳ. ನಾಗಗ್ರಾಮದವರು ಬಹಳಷ್ಟು ಶಕ್ತಿ ಕೊಟ್ಟಾರ. ಮಗ ಶಿಂದೆ ಸಾಬರು ತಾಯಿಗೆ ಆದಷ್ಟು ಪ್ರೀತಿ ಕೊಟ್ಟಾರ, ತಾಯಿಗೆ ಬಹಳಷ್ಟು ಖುಷಿ ಮಾಡ್ಯಾರ. ದೇವರು ಅವ್ರಿಗೆ ಒಳ್ಳೇದಿಕ್ಲಿ, ನನ್ನ ಜನಸಂಖ್ಯೆ ಸಂಕಟ ಜನಕ್ಕೆ ಒಳ್ಳೇದಿಕ್ಲಿ ಅಂತ ಈ ಪುಣ್ಯ ಭೂಮಿಯಲ್ಲಿ ಭಾಗ್ಯವಂತಿ ದೇವಿ ಅಂಬಾಭವಾನಿದು ಈ ನಾಗಗ್ರಾಮದಲ್ಲಿ ದೇವಸ್ಥಾನದಲ್ಲಿ ಬಹಳ ದೊಡ್ಡ ಜಾತ್ರೆ ಜರುಗ್ತಾ ಇದೆ. ಇದು 11ನೇ ಜಾತ್ರೆ.
ಯಾವಾಗ?
ಇದು 11ನೇ ಜಾತ್ರೆ ಬಾಬಾ.
ಯಾವಾಗ?
ಇದು 20 ತಾರೀಕು ದಿನ ಅವನ ಜಾತ್ರೆ ಅದ. ಬಹಳಷ್ಟು ಭಕ್ತಿಲಿಂದ ಭಕ್ತರು ಬರಬೇಕು ಅಂತ ನಾನು ಆಶೆ ನೆರವೇರಿಸ್ಕೊತಾ ಇದ್ದೀನಿ. ಕಷ್ಟದ ಮಕ್ಕಳಾಗಲಿ, ಸುಖದ ಮಕ್ಕಳಾಗಲಿ, ದುಃಖ ಬಂದಿನ ಮಕ್ಕಳಾಗಲಿ ಈ ತಾಯಿ ಜಾತ್ರೆಗೆ ಬಂದು ಸುಖ ಮಾಡ್ಕೋರಿ ಅಂತ ನಾನು ಆಶೀರ್ವಾದ ಕೊಡ್ತೀನಿ.
ನಿಮ್ಮ ಹೆಸರು? ನಿಮ್ಮ ಹೆಸರು ಹಂಗೆ?
ಬಹಳ ದೇವರು ಏನೇನೋ ದೇವರು ಕೊಡ್ತಾನ, ಆದರೂ ನಮ್ಮಂಥವ್ರಲಿಂದ ದೇವರು ಈ ದೇವರು ಕೊಡ್ತಾನಂತ ನಾನು ನಿಮಗೆ ನಂಬಿಕೆ ಕೊಡಲ್ಲ, ದೇವರು ಕೊಡ್ತಾನಂತ ನಂಬಿಕೆ ಕೊಡ್ತೀನಿ. ಅದು ನಮ್ಮಂಥವ್ರಲಿಂದ ಏನಿಲ್ಲ, ದೇವಿಲಿಂದಲೇ ನಾನು ಆಕಿನೇ ನಾನು ಸರ್ವ ಜಗಕ್ಕಾಗಿ ಹುಟ್ಟಿನಿ, ಜಗಕ್ಕಾಗಿ ಬೆಳೆದೀನಿ, ಜಗಕ್ಕಾಗಿ ನಾ ದುಡಿತೀನಿ, ನನ್ನ ಮಕ್ಕಳಿಗಾಗಿ ನಾ ಬದುಕಿನಿ. ನನ್ನ ಮಕ್ಕಳು ಪುಣ್ಯ ಕೋಟಿ, ನನ್ನ ಭಕ್ತರ ಪುಣ್ಯ ಕೋಟಿ. ಈ ನಾಗಗ್ರಾಮದಲ್ಲಿ ನಾಗರ ಊರ್ದವರು ಬಹಳಷ್ಟು ಪ್ರೀತಿ ಕೊಟ್ಟಿದ್ದಾರೆ. ನನ್ನ ಮಗ ತಂದು ಕೂಡ್ಸಿದ ಕವಿ ಬಹಳಷ್ಟು ಹೆಸರಾಗಬೇಕು. ಈ ದೇವಿ ಪುಣ್ಯ ಭೂಮಿಯಲ್ಲಿ ಈ ದೇವಸ್ಥಾನದಲ್ಲಿ ಬಹಳಷ್ಟು ಶಕ್ತಿ ನಡೆದಂತ ನಾ ಆಶೀರ್ವಾದ ಮಕ್ಕಳಿಗೆ ಕೊಡ್ತೀನಿ. ಜೈವಾಗಲಿ. ಇವತ್ತು ಯಾವ ಮಕ್ಕಳು ಅಂತ ಹೇಳ್ಕೊಳಕ್ಕೂ ನನಗಾಗಲ್ಲ. ಎಲ್ಲ ಮಕ್ಕಳು ಕಷ್ಟ ಬಂದು ಮಕ್ಕಳು ಬಯಲು ಸೇರ್ಕೊಂಡಾರ, ಮಕ್ಕಳು ಸುಖ ಮಾಡ್ಕೊಂಡಾರ. ಸುಖ ಮಾಡ್ಕೊಂಡಾಗೆ ಈ ಪುಣ್ಯಭೂಮಿ ಬೆಳೀತಾ ಇದೆ ಈ ಜಗದ ಮೇಲೆ. ನಮ್ಮಿಂದ ಬೆಳೀತಾ ಇಲ್ಲ, ಆಕಿಂದ ಆಕಿ ಬೆಳೆಸ್ಕೊತಾ ಇದ್ದಾಳೆ. ಆದಷ್ಟು ಮಕ್ಕಳಿಗೆ ಸಂತೋಷವಾಗ್ಯದ. ಸಂತಾನ ಇಲ್ಲದ ಮಕ್ಕಳಿಗೆ ಸಂತಾನೂ ಸಿಕ್ಕ್ಯದ. ನಾ ಹೇಳಬೇಕಾಗಿಲ್ಲ, ಅವ್ರು ಬಂದು ನೋಡ್ಕೋಬೇಕು, ಆ ದೇವಿಗೆ ಬೇಡ್ಕೋಬೇಕು, ಆ ತಾಯಿ ಕೊಡಬೇಕು, ಅವ್ರಿಗೆ ಒಳ್ಳೇದಾಗಬೇಕು ಅಂತ ನನ್ನ ಆಸೆ ಅದ. ನಾ ನಿಮ್ಗೆ ಒಳ್ಳೇದು ಮಾಡಿದಂತ ನಾ ಹೇಳಲ್ಲ, ನನ್ನ ತಾಯಿ ಮಾಡ್ಯಾಳಂತ ನಿಮ್ಗೆ ಹೇಳ್ತೀನಿ. ಎಷ್ಟೋ ಮಕ್ಕಳು ಬೆಳೆದು ಹೋಗ್ಯಾರ, ಎಷ್ಟೋ ಮಕ್ಕಳು ಸುಖ ಆಗಿನಾಗೆ ಈ ಪುಣ್ಯ ಭೂಮಿಯಲ್ಲಿ ನಿಂದಿಸ್ಕೊಂಡು ಕುಂತೀನಿ ನಾನು.
ಧನ್ಯವಾದ.
ಬೆಳೆದಿತ್ತು.
ಹ್ಞೂ
ಆದ್ರೆ ಅವರು ಹುಣ್ಣಂತ ಬಡವರು.
ಹ್ಞೂ
ಅವ್ರು ಏನಂದ್ರು, ಅಮ್ಮ ಇರ್ಲಕ್ಕಾದ್ರೂ ಜಾಗ ಇಲ್ಲ, ಮನ್ಯಾಗ ಹೊತ್ತು ಬೆಳೆದು ಕುಂತದ, ನಾ ಹ್ಯಾಂಗ್ ಮಾಡಿ ಬದುಕಬೇಕು ಮಕ್ಕಳಿಗೆ ತಕೊಂಡು ಅಂತ ಅವ್ರು ಕಷ್ಟಪಡಿದ್ರು. ಆದ್ರೆ ದೇವಿ ಏನು ಹೇಳಿದಳು, ಮಗ ಯಾವಾಗ ನಿನ್ನ ಮನ್ಯಾಗ ಹೊತ್ತು ಬೆಳೆದದು ಅವಾಗ ನೀ ಆ ಹೊತ್ತಿಗೆ ಏನ್ ಮಾಡು, ಶ್ರೀ ಭಾಗ್ಯವಂತಿ ದೇವಿ ಅಂತ ಸೀರೆ ಉಡ್ಸಿಬಿಡು.
ಹ್ಞೂ.
ಅದಕ್ಕೆ ಅವ್ರು ಏನ್ ಮಾಡಿದ್ರು, ಬಹಳಷ್ಟು ಪ್ರೀತಿಲಿಂದ ಬಡತನ ಸಂಸಾರದಿಂದ ತಾಯಿ ಭಾಗ್ಯವಂತಿ ಅಂತ ಸೀರೆ ಉಡಿಸಿ ಬಿಟ್ರು.
ಬರೋಬ್ಬರ. ಅಲ್ಲಿ ಆಡ 8-10 ವರ್ಷ ಹೋಯ್ತಿದ್ರಿ ರೊಕ್ಕ.
ಆದ್ರ ದೇವರಿಗೆ ನಾವು ಬೆಳೆಸೋದಿಲ್ಲ, ನಮಗ ದೇವರು ಬೆಳೆಸಬೇಕು, ನಮಗ ದೇವ್ರ ಕರಣ ಕೊಡ್ಬೇಕು. ನಮ್ಮ ಭಕ್ತರಿಗೆ ನಮಗಾಗಿನೇ ಬೇಕಾಗಿಲ್ಲ, ನನ್ನ ಭಕ್ತರು ಬೆಳಿಬೇಕು ಅಂತ ನನ್ನ ಆಸೆ.
ಬೀದರ್ ಜನತೆಗೆ ನನ್ನ ಸಂಜೀವ್ ಕುಮಾರ್ ಜೀರ್ಗೆ ನಮಸ್ಕಾರ. ನಾನು ಸಂಜೆ ಬೀದರ್ ಡಾನ್ಸ್ ಅಕಾಡೆಮಿ ಅಧ್ಯಕ್ಷ ಇದ್ದೀನಿ. ನಾವು ಒಂದು ಯುವಕರಿಗಾಗಿ ಮತ್ತು ಮಕ್ಕಳಿಗಾಗಿ ಒಂದು dance and modelling competition organise ಮಾಡಿದ್ವಿ. ಓನ್ಲಿ ಫಾರ್ ಮಕ್ಕಳು, ಚಿಲ್ಡ್ರನ್ಸ್ ಮತ್ತು ದೊಡ್ಡವರಿಗೆ ಇಬ್ಬರಿಗೂ. ಇದು ಕಾಂಪಿಟೇಷನು 15 ತಾರೀಕಿಗೆ ಆಡಿಷನ್ ಅದ, 22 ತಾರೀಕು ಫೈನಲ್ ಅದ. 15 ತಾರೀಕಿಗೆ ಐಮೆ ಹಾಲ್ನಾಗ ಆಡಿಷನ್ ನಡೀತದೆ, ಮುಂಜಾನೆ 10 ಗಂಟೆ ಹಿಡ್ಕೊಂಡು ಸಾಯಂಕಾಲ 4ರ ತನಕ. ಅದು ಮತ್ತು ಇಲ್ಲೋದ್ರೆ ಮತ್ತು ರಂಗಮಂದಿರ್ನಾಗ ಸಾಯಂಕಾಲ 22 ತಾರೀಕಿಗೆ, 22 ತಾರೀಕು ಸಾಯಂಕಾಲ ಫೈನಲ್ ಎಲ್ಲರೂ ಸೆಲೆಕ್ಷನ್ ಮಾಡ್ಕೊಂಡು ಫೈನಲ್ ಕಾಂಪಿಟೇಷನ್ ಆರ್ಗನೈಸ್ ಮಾಡ್ತೀವಿ.
ಇದು ಕಾರ್ಯಕ್ರಮಕ್ಕೆ ಯಾರ್ಯಾರು ಬರೋರು ಅದಾರ ಏನು?
ಕಾರ್ಯಕ್ರಮಕ್ಕೆ ನಮ್ಮ MP ಸಾಬ್ರು ಭಗವಂತ ಖೂಬಾ ಅವ್ರು ಬರೋರಿದ್ದಾರೆ, ಮತ್ತು ಬೇಲ್ದಾಳ್ ಬರ್ತಾರೆ, ಈಶ್ವರ್ ಸಿಂಗ್ ಠಾಕೂರ್ ಅವ್ರು ಬರ್ತಾರೆ, ಶಶಿ ಹೊಸಳ್ಳಿ ಬರ್ತಾರೆ, ಮತ್ತು ರಜನೀಶ್ ವಾಲಿ ಅವ್ರು ಬರ್ತಾರೆ. ಹಿಂಗೆ ಈ ಥರ ತೋಲ್ ಮಂದಿ ಬರೋರು ಇದ್ದಾರೆ ಗೆಸ್ಟ್ ಆಗಿ. ಇದಕ್ಕೆ ಹೆಚ್ಚಿನ ಪ್ರಮಾಣ ಬಂದು ಈಗ ನಂಗೆ ಎವ್ರಿ ಟೈಮ್ ಸಕ್ಸಸ್ಫುಲ್ ಮಾಡ್ತಾರೆ ಎಲ್ಲರೂ. ತೋಲ್ ಮಂದಿ ಗೆಸ್ಟ್ ಅದ, ಅವರೆಲ್ಲ ಬರ್ತಾರೆ, ನಂಗೆ ತೋಲ್ ಮಂದಿ ಹೆಲ್ಪ್ ಮಾಡ್ತಾರೆ. ಬೀದರ್ ನನಗೆ ಯಾವಾಗೂ ಇಲ್ಲ, ಹರ್ ಟೈಮ್ ಹೆಲ್ಪ್ ಮಾಡ್ತಾರೆ.
ಮತ್ತು ಇದು ಕಾಂಪಿಟೇಷನಿಗೆ ಎಂಟ್ರಿ ಆಗ್ಬೇಕಾದ್ರೆ ಏನಾದರೂ ಫೀಸ್ ಇಟ್ಟಿರಾ ಅಥವಾ ಮತ್ತು ಹೆಂಗೆ?
ಹಾಂ, ಎಂಟ್ರಿ ಫೀಸ್ ತುಂಬ ಥೋಡೆ ಇಕ್ಕಿದೀವಿ. ಯಾಕಂದ್ರೆ ಜರ ಒಂದು ಎಂಟ್ರಿ ಫೀಸ್ ಇದ್ದೇವೆ ಅಂದ್ರೆ ಎದುರಿನವ್ರಿಗೆ ಜರ ಅಂಜಿಕೆ ಇರ್ತದೆ, ನಾನು ಚಲೋ ಮಾಡಬೇಕು, ಗೆದಿಬೇಕು ಅಂತ.
ಮತ್ತು ಫಸ್ಟು ಸೆಕೆಂಡ್ ಏನಾರ ಪ್ರೈಸ್ ಇಟ್ಟಿರೇನು?
ಹಾಂ, ಫಸ್ಟ್ ಸೆಕೆಂಡ್ ಪ್ರೈಸ್ ಇಟ್ಟು.
ಹೌದೇನಾ? ಗೆಸ್ಟ್ ಅಂತೇಳಿ ಯಾರ್ಯಾರಿಗೆ ಕರೀತಾ ಇದ್ದೀರಿ?
ಅದೇ ಹೇಳ್ದಲ್ಲ ನಿಮಗೆ, ಭಗವಂತ ಖೂಬಾ ಅವ್ರು ಇದ್ದಾರೆ.
ಅಲ್ಲ, Judgment guest.
Judgment ಕಡೆಂದು ಇಲ್ಲಿ GND school ಇಬ್ಬರು ಟೀಚರ್ ಇದ್ದಾರೆ, ಮತ್ತು ಮಾಡ್ಲಿಂಗ್ ಕಡೆಯಿಂದ ಸ್ನೇಹ ಅಂತ ಇದ್ದಾರೆ, ರೋಶ್ನಿ ಅಂತ ಒಬ್ಬರು ಇದ್ದಾರೆ, ಮತ್ತು ವೆಂಕಟ್ ಸರ್ ಅಂತ ಇದ್ದಾರೆ ಒಬ್ಬರು. ಹಾಂ, ಈಗ ಇಷ್ಟು ಮಂದಿ ಒಂದು ಐದಾರು ಮಂದಿ ಗೆಸ್ಟ್ ಎಲ್ಲ ಮಾಡಿ ಆಲ್ರೆಡಿ ರೆಡಿ ಮಾಡಿವೆಲ್ಲ.
ಹೌದೇನು?
ಒಂದು ಥರ ದೊಡ್ಡದು ಒಂದು ಹಬ್ಬ ಥರ ಪ್ಲ್ಯಾನ್ ಮಾಡ್ಕೊ ಕಾಂಪಿಟೇಷನ್ ಆರ್ಗನೈಸ್ ಮಾಡತ್ತೀವಿ.
ಹೊರಗಿಂದ ಯಾರಾದರೂ ಸ್ಪೆಷಲ್ ಗೆಸ್ಟ್ ಏನಾದರೂ?
ಹೊರಗಿಂದ ಒಬ್ಬರು ಸೋಲಾಪುರದಿಂದ ಒಬ್ಬರು ಸರ್ ಬರೋದ.
ಹೌದೇನು ರೀ?
ಅವ್ರದ್ದೇನು ಇನ್ನೂ ಫಿಕ್ಸ್ ಆಗಿಲ್ಲ, ಬರಪ್ಲೇ ಇದಾರೆ. ನಾವು ತಡೀವಿ.
ಎಷ್ಟು ಮಂದಿ ಇಲ್ಲಿ ತನಕ ರಸ್ಟ್ರಿ ಆದವ್ರು?
ರಷ್ಟೇ 40 to 50 above ಆಗ್ಯಾವ.
ಹಾಗೆ ಇನ್ನೂ
ಯಾಕಂದ್ರೆ ನಾವು ಬಿಸಿ ಇದ್ದಿನ ಕಡೆಯಿಂದ ಅವರಿಗೆಲ್ಲ ಗೊತ್ತಿಂದೇನೆ ಕರ್ಸತ್ತಿದ್ದೆವು, ಸುಮ್ಮ ಡಿಸ್ಟರ್ಬ್ ಬ್ಯಾಡ್ದು ಅಂತ.
ಎಷ್ಟು ಜನ ಬರ್ಬೋದು ಅಂತ ನಿಮ್ಮದು ನಿರೀಕ್ಷೆ?
ಕಾಂಪಿಟೇಷನ್ ಒಂದು 700-800 ಮಂದಿ ಆರಾಮ್ಸೆ ಆಗಿ ಜಮಾ ಆಗ್ತಾರೆ.
ಗ್ರ್ಯಾಂಡ್ ಫೈನಾಲಿ ದಿನ ಎಷ್ಟು ಜನರಿಗೆ ಸ್ಟೇಜ್ ಮ್ಯಾಗ ಅವಕಾಶ ಕೊಡ್ಬೋದು?
ಅದೇ ಗ್ರ್ಯಾಂಡ್ ಫೈನಲ್ದೇ ಅದು ಅವತ್ತಿನ ದಿವಸ 10 ಮಂದಿ ಸೆಲೆಕ್ಷನ್ ಮಾಡ್ತೀವಿ ನಾವು.
10 ಮಂದಿ.
10 ಮಂದಿಗೆ ಸೆಲೆಕ್ಷನ್ ಮಾಡಿ, ಮಾಡ್ಲಿಂಗ್ದವ್ರಿಗೆ ಒಂದು 50 ಮೆಂಬರ್ ಸೆಲೆಕ್ಷನ್ ಮಾಡಿ, ಅವ್ರದ್ದು ಎಲ್ಲ ವೇಷಭೂಷಣೆ ಮತ್ತು ಸ್ಪೆಷಲಾಗಿ ಏನಂದ್ರೆ ಟ್ರೆಡಿಷನಲ್ ನಮ್ಮ ದೇಶ ಏನು ಹೇಳ್ತದ ಟ್ರೆಡಿಷನಲ್ ಬಗ್ಗೆದಾಗ ಅದ್ರ ಬಗ್ಗೆನೇ ಮಾಡತ್ತೀವಿ. ವೆಸ್ಟರ್ನ್ ಫೀಲ್ಡ್ ಹೋಗ್ಲತ್ತಿಲ್ಲ ನಾವು, ಟ್ರೆಡಿಷನಲ್ ಬಗ್ಗೆನೇ ಮಾಡತ್ತೀವಿ.
ಪ್ರೋಗ್ರಾಮ್ ಪಹಲಿ ಬಾರ್ ಮಾಡತ್ತೀರಿ ಸರ್?
ಸರ್. ಹಾಂ, ಟ್ರೆಡಿಷನಲ್ ಬಗ್ಗೆ ಸರ್ ನಾನೇ ಟ್ರೈನ್ ಮಾಡಿದ್ದು ಸರ್ ಇದು. ಯಾಕಂದ್ರೆ ಎಲ್ಲರೂ ವೆಸ್ಟರ್ನ್ ಮಾಡೋದು, ಮಕ್ಕಳು ಶಾರ್ಟ್ಸ್ ಹಾಕೋದು ಅಂತಂದಾಗಿ ಹೆಚ್ಚಾಗ್ಲತ್ತೀವಿ. ಅದ್ರ ಉದ್ದೇಶಪೂರ್ವಕ ಇಟ್ಟೇ ನಾವು ಏನು ಮಾಡಿದ್ದೇವೆ ಅಂದ್ರೆ ಟ್ರೆಡಿಷನಲ್ ಪ್ಲ್ಯಾನ್ ಮಾಡೀವಿ.
ಏನಾದರೂ ಏಜ್ ಲಿಮಿಟ್ ಇದೆಯಾ ಸರ್?
ನಾ ಇಲ್ಲ, junior senior sir, 7 7 1 first standard ಹಿಡ್ಕೊಂಡು 12th ಏಜಿನ ಒಂದು, 12 ಅಬೌವ್ ಓಪನ್ ಟು ಆಲ್, ಯಾರು ಬೇಕು ಬರ್ಲೆಕ್ಕ ಮಾಡ್ಲೆಕ್ಕ. ನಮ್ಮದು ಅಲಗ್ ಅಲಗ್ ಪ್ರೈಸ್ ಕೊಡತ್ತೀವಿ ಅವ್ರಿಗೆ.
ತಮ್ಮ ಹೆಸರು?
Sanjeev Kumar Jeerge sir, Bidar dance academy ಅಧ್ಯಕ್ಷ ಸರ್.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.